ಮಂತ್ರ ಚಿಕಿತ್ಸೆಯಿಂದನೂ ಕೂಡ ಕಾಯಿಲೆ ವಾಸಿ ಆಗುತ್ತೆ ಅನ್ನೋದು ಕೂಡ ತುಂಬ ಜನಗಳಿಗೆ ಗೊತ್ತಿಲ್ಲ. ಆದರೆ ಚಂದ್ರನ ಆಶ್ರಮದಲ್ಲಿ ಕಾವೇರಿ ನದಿ ತೀರದಲ್ಲಿರುವಂಥ ಆದಿ ಆರೋಗ್ಯ ಆಶ್ರಮ ಆ ಹಾಸ್ಪಿಟಲ್ನಲ್ಲಿ ಇದೊಂದು ಪವಾಡ ಕೂಡ ನಡೆಯುತ್ತೆ. ಹೀಗೆ ಪವಾಡ ಮಾಡ್ಕೊಂಡು ಹೋದಂಥವ್ರು ಕೂಡ ನಾನು ನಿಮ್ಮನ್ನು ಮಾತಾಡಿಸ್ತೀನಿ. ಏಕೆಂದರೆ ಹಾಸ್ಪಿಟಲ್ಲಿ ನಾನು ಆಗೋದೇ ಇಲ್ಲ ಈ ಕಾಯಿಲೆ ಅಂದವರು ಈ ಆದಿ ಆರೋಗ್ಯ ಆಶ್ರಮದಲ್ಲಿ ಚಿಕಿತ್ಸೆ ಜೊತೆಗೆ ಮಂತ್ರ ಚಿಕಿತ್ಸೆ, ಇಲ್ಲಿರುವಂಥ ಶ್ರೀ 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 ತ್ರಿನೇತ್ರ ಮಹಾಂತ ಶಿವಯೋಗಿ ಮಹಾಸ್ವಾಮಿಗಳವರ ಮಂತ್ರ ಚಿಕಿತ್ಸೆಯಿಂದ ಒಂದಷ್ಟು ಅಕ್ಷತೆ ಕಾಳು ತಲೆ ಮೇಲೆ ಹಾಕಿ ಒಂದಷ್ಟು ಮಂತ್ರಗಳನ್ನು ಹೇಳಿಕೊಟ್ಟು ಒಂದು ಧ್ಯಾನವನ್ನು ಹೇಳಿಕೊಟ್ಟಾಗ ಅಲ್ಲಿ ಕಾಯಿಲೆ ವಾಸಿಯಾದಂಥ ಅನೇಕ ಉದಾಹರಣೆಗಳು ಕೂಡ ಇವೆ. ಇವತ್ತಿನ ಸಂಚಿಕೆಯಲ್ಲಿ ಅದನ್ನು ಕೂಡ ತೋರಿಸ್ತೀನಿ. ಈಗ ನಮ್ಮೊಟ್ಟಿಗೆ ಸ್ವಾಮೀಜಿಗಳಿದ್ದಾರೆ, ನೋಡೋಣ. ಗುರುಗಳೇ, ಮಂತ್ರ ಚಿಕಿತ್ಸೆ ನನಗಿದೆ ಆಶ್ಚರ್ಯ.
ಒಂದೇನಪ್ಪ ಅಂದರೆ ಆಯುರ್ವೇದಿಕ್ ಶಾಸ್ತ್ರದಲ್ಲಿ ಅದಿದೆ, ಮೊದಲಿಂದನೂ ಆಯುರ್ವೇದಿಕ್ ಶಾಸ್ತ್ರದಲ್ಲಿ ಒಂದು ಭಾಗ ಅದು. ಆಮೇಲೆ ಈಗೆಲ್ಲ ಮೊದಲು ಧ್ಯಾನ ಮಾಡ್ತಿದ್ರು, ಮಂತ್ರಗಳನ್ನು ಚಾಟ್ ಮಾಡ್ತಿದ್ರು, ಜಪ ಮಾಡ್ತಿದ್ರು. ಅಷ್ಟೆಲ್ಲ ಋಷಿಮುನಿಗಳೆಲ್ಲ ಮಾಡಿದಾರಲ್ಲ, ಹಾಗಾದರೆ ಅವರು ದಡ್ರ ಅಂತ ಒಂದು ಪ್ರಶ್ನೆ ಕಾಡ್ತದೆ. ಅದರಿಂದ ಏನು ಉಪಯೋಗ? ಅದು ಕಾಡಬೇಕಲ್ಲ. ಸುಮ್ಮ ಸುಮ್ಮನೆ ಯಾಕೆ ಮಾಡ್ತಾರೆ? ಈಗ ಹೊಟ್ಟೆ ಹಸಿದ್ರೆ ಸುಮ್ಮನೆ ತಿಂತಾರೆ. ಸುಮ್ಮ ಸುಮ್ಮನೆ ತಿನ್ನೋರ್ನ ಏನಂತಾರೆ? ಹುಚ್ಚರು ಅಂತಾರೆ. ಹಾಗೆ ಸುಮ್ಮ ಸುಮ್ಮನೆ ಯಾರೂ ನಮಗೆ ನಮ್ಮ ಇತಿಹಾಸ ಸನಾತನ ಧರ್ಮ ಮಾಡಿಲ್ಲ. ಇದು ಒಂದು ವಿಶೇಷ ಏನಂದರೆ, ಪ್ರಯೋಗ ಏನಂತಂದರೆ, ನನಗೆ ಮೊದಲಿಂದನೂ ಆಸೆ ಇತ್ತು ಆಯುರ್ವೇದಿಕ್ಕು. ನಂದು ಯೋಗ ಮತ್ತು ಆಯುರ್ವೇದಿಕ್ಕು ಮತ್ತು ಮಂತ್ರಚಿಕಿತ್ಸೆ, ಮಂತ್ರ ಸಾಧನೆಗಳನ್ನು, ಯೋಗ ಸಾಧನೆಗಳನ್ನು, ಆಯುರ್ವೇದಿಕ್ ಸಾಧನೆಗಳನ್ನು, ಇದು ನಮ್ಮ ಸನಾತನ ಧರ್ಮದ ದೊಡ್ಡ ಸಂಪತ್ತು. ಈ ಸಂಪತ್ತನ್ನು ಉಳಿಸ್ಬೇಕು, ಈ ಸಂಪತ್ತನ್ನು ಬೆಳೆಸಬೇಕು, ಈ ಸಮಾಜಕ್ಕಾಗಿ ಕೊಡಬೇಕು. ನಮ್ಮ ಪೂರ್ವಿಕರು ಕೊಟ್ಟೋಗಿದ್ದನ್ನು ಹಾಗೆ ಗಂಟಿಟ್ಟು ಕಟ್ಟೋದಲ್ಲ, ಆ ಗಂಟಲ್ಲಿರೋದನ್ನು ಹಂಚೋದೇ ನಮ್ಮ ಆದಿ ಆರೋಗ್ಯ ಆಶ್ರಮದ ಆಯುರ್ವೇದಿಕ್ ಆಸ್ಪತ್ರೆಯ ಒಂದು ಕನಸು. Doctor Nagesh and doctor Madhumathi ಅವರು ನಮ್ಮ ಡೈರೆಕ್ಟ್ರ್ ಇದ್ದಾರೆ. ಅವರು ಟ್ರೀಟ್ಮೆಂಟ್ ಮಾಡ್ತಾರೆ. ನಾಗೇಶ್ ಡಾಕ್ಟ್ರು ವಿಶೇಷವಾಗಿ ಏನಂದರೆ, ಮೆಡಿಕಲ್ ಕೇಸಸ್ಸಲ್ಲಿ ಸುಮಾರು ಆಪ್ರೇಷನ್ಗೆ ಹೋಗಬೇಕು ಅಂತದನ್ನೆಲ್ಲ, ಮೂಳೆ ಆಪ್ರೇಷನ್ ಅದು ಇದು ಅಂತ ಹೇಳಿದಾಗ ಒಂದು ತಿಂಗ್ಳುಗಟ್ಟಲೆ 15 ದಿನಗಟ್ಟಲೆ ಟ್ರೀಟ್ಮೆಂಟ್ ಮಾಡ್ತಾರೆ. ಅವ್ರದ್ದು 3 ಗಂಟೆವರೆಗೂ ಬೆಳಗಾನ ಕೆಲಸ ಮಾಡ್ತಾರೆ. ಒಂದು ವರ್ಕ್ is worship ಅಂತ ತಿಳ್ಕೊಂಡಂಥ ಒಬ್ಬ ಡಾಕ್ಟ್ರು ಅವರು. ನಮ್ಮ ಜೊತೆಯಲ್ಲಿ ಅವರು ಕೈ ಜೋಡಿಸ್ಕೊಂಡಿರೋದ್ರಿಂದ ಅವರು ಟ್ರೀಟ್ಮೆಂಟ್ ಮಾಡ್ತಾರೆ, ನಾನು ಮಂತ್ರ ಚಿಕಿತ್ಸೆ ಮಾಡ್ತೀನಿ. ಭಾಳಷ್ಟು ಜನರಿಗೆ ವರ್ಷಗಟ್ಟಲೆ ಆರಾಮಾಗಿಲ್ಲ ಅಂದವರು ಮತ್ತೇನಾಗಿದೆ ಅಂತ ನಾನು ಹುಡುಕ್ತಾ ಇರ್ತೀನಿ, ಅವರು ಏನು ಟ್ರೀಟ್ಮೆಂಟ್ ಮಾಡಬೇಕು ಅಂತ ಅವರು ಹುಡುಕ್ತಾ ಇರ್ತಾರೆ. ಇವೆರಡರಿಂದ ಭಾಳಷ್ಟು ಜನರಿಗೆ ಮುಕ್ತಿ ದೊರಕಿದೆ. ಇನ್ನು ಮುಂದೆನೂ ಇಲ್ಲಿಂದ ಒಂದಿಷ್ಟು ಜನರನ್ನು ಚೆನ್ನಾಗಿ ಮಾಡಬೇಕು. ಕನಸುಗಳನ್ನು ಬದುಕೋದೇ ಬೇಡ ಅಂತ ಅಂತಿದ್ದವರೆಲ್ಲ ಬದುಕಬೇಕು ಅನ್ನೋ ಕನಸುಗಳನ್ನು ಚಿಗುರಿಸ್ತಾ ಇದ್ದೀವಲ್ಲ, ಅದಕ್ಕಿಂತ ದೊಡ್ಡ ಸಂತೋಷ ಬೇರೆ ಯಾವುದೂ ಇಲ್ಲ. ನಮ್ಮ ಸಂಸ್ಥೆ ಏನೋ ಹಣ ಗಳಿಸಬೇಕು ಅಂತ ಮಾಡಿಲ್ಲ. ನನ್ನ ಸನಾತನ ಧರ್ಮದಲ್ಲಿ ಉಳಿಸ್ಬೇಕಾಗಿರೋದನ್ನು, ಬೆಳೆಸಬೇಕಾಗಿರೋದನ್ನ ನಾನೊಂದು ಸ್ವಲ್ಪ ಒಂದು ಕೆಲಸ ಮಾಡ್ತಾಯಿದ್ದೀನಿ ಅಷ್ಟೇ, ಒಂದು ಸೇವೆ ಅಂತ ಮಾಡ್ತಾಯಿದ್ದೀನಿ ಅಷ್ಟೇ. ಅದರ ಜೊತೆಗೆ ಏನಂತಂದರೆ, ಆಯುರ್ವೇದಿಕ್ಕಲ್ಲಿ ಅನೇಕ ಚಿಕಿತ್ಸೆಗಳಿದೆ, ಅನೇಕ ಉಪಕಾರಗಳಿದೆ, ಅನೇಕ ನಮಗೆ ಸಿಗದೇ ಇರೋದಕ್ಕೆ ಅಲ್ಲಿ ಉಪಾಯಗಳಿದೆ, ಅದನ್ನು ಮಾಡ್ಕೋಬೇಕಷ್ಟೇ ಜನ. ಆಮೇಲೆ ಆಯುರ್ವೇದಿಕಲ್ಲಿ ಏನಂದರೆ ಪೇಷನ್ಸ್ ಬೇಕು, ಸ್ವಲ್ಪ ಸಮಾಧಾನ ಬೇಕು. ಸಮಾಧಾನ ಇಲ್ಲ ಅಂತಂದರೆ ಏನು ಮಾಡೋಕ್ಕಾಗಲ್ಲ. ಅದ್ರ ಜೊತೆಗೆ ನಂಬಿಕೆ ಬೇಕು. ಒಬ್ಬರು ಏನಾಗ್ಬಿಟ್ಟಿದ್ದಾರೆ ಇತ್ತೀಚೆಗೆ ಅಂತಂದರೆ, ಹುಡುಕಿ ಹುಡುಕಿ ಎಷ್ಟು ಜನರು ಡಾಕ್ಟ್ರು ಈ ಮಾತ್ರೆ ಒಂದು ವಾರ ಹುಷಾರಾಗಲಿಲ್ಲ ಅಂದರೆ, ಯಾರೋ ಮೊನ್ನೆ ನನಗೆ ಯಾರೋ ಸಿಕ್ಕಿದ್ರು ಒಬ್ಬರು ನನ್ನ ಶಿಷ್ಯರೇ, ಏನೋ ಸ್ಕಿನ್ಗೆ ಪ್ರಾಬ್ಲಮ್ ಆಗಿದೆ ಅಂದರೆ ಈ ವಾರ ಒಬ್ಬ ಡಾಕ್ಟ್ರು, ಈ ವಾರ ಒಬ್ಬ ಡಾಕ್ಟ್ರು, ಒಂದು ತಿಂಗಳಿಗೆ 4ರಿಂದ 5 ಜನ ಡಾಕ್ಟ್ರು ಚೇಂಜ್ ಮಾಡಿದ್ದಾರೆ. ಅದರಲ್ಲಿ ಒಂದೇನಾಗ್ಬಿಟ್ಟಿದೆ, ತಿರ್ಗಾ ರಿಯಾಕ್ಷನ್ ಆಗಿಬಿಟ್ಟಿದೆ. ತಿರ್ಗಿ ವಾಪಸ್ ನಮ್ಮ ಹಾಸ್ಪಿಟ್ಲಿಗೆ ಬಂದರು, ಬಂದು ಕರೆಕ್ಟ್ ಟ್ರೀಟ್ಮೆಂಟ್ ತೊಗೊಂಡ್ರು, ಆಮೇಲೆ ಚೆನ್ನಾಗಾದರು. ಈ ಥರದ್ದೆಲ್ಲ ಏನಂದರೆ ಸಮಾಧಾನ ಇರಬೇಕು. ನಮ್ಮ ಆದಿ ಆರೋಗ್ಯ ಆಶ್ರಮ ಅಂತ ಕಟ್ಟಿರೋದು ಯಾಕೆ ಅಂತಂದರೆ, ಒಂದಿಷ್ಟು ಜನರಿಗೆ ಏನೂ ಆಗಲ್ಲ ಅಂತ ಇದ್ದವ್ರಿಗೆ ಆಗ್ತದೆ ಅಂತ ತೋರಿಸ್ಕೊಡೋದೇ ನಮ್ಮ ಆಸ್ಪತ್ರೆಯ ಒಂದು ವಿಶೇಷತೆ.
ಹಾಗೆ ಸ್ವಾಮೀಜಿ, ಈಗ ಮಂತ್ರಕ್ಕೆ ಮಾವಿನಕಾಯಿನೇ ಉದರಲ್ಲ ಅಂತ ಹೇಳ್ತಾರೆ. ನೀವು ಮಂತ್ರ ಹೇಳ್ಬಿಟ್ಟು ಕಾಯಿಲೆನೇ ಉದುರಿಸುವಂಥ ಕೆಲಸವನ್ನು ಮಾಡಿದ್ರಿ. ಈಗ ಕೂಡ ಒಬ್ಬರನ್ನ ಮಾತಾಡಿಸ್ತಾ ಇದ್ದೆ, ಅವರು ರಾಜಸ್ಥಾನದಿಂದ ಬಂದಿದ್ರು ಅಂತ ಹೇಳಿದ್ರು. ಅವ್ರಿಗೇನು ಸಮಸ್ಯೆ ಆಗಿತ್ತು? ಇಷ್ಟು ಖುಷಿಯಾಗಿ ಹೋಗ್ತಾ ಇದ್ರಲ್ಲ, ಯಾವ ರೀತಿ ಟ್ರೀಟ್ಮೆಂಟ್ ಆಯಿತು?
ಈಗ ಈ ಜಾರ್ಖಂಡಿಂದ ಒಬ್ಬ ಹೆಣ್ಮಗಳು ಬಂದಿದ್ದರು. ಆ ಹೆಣ್ಮಗಳಿಗೆ ಪ್ರತಿದಿನ ಮಾರ್ಕ್ ಬರೋದು, ಕಪ್ಪು ಮಾರ್ಕ್ ಹಿಂಗೆ ಈ ಥರ ಎಲ್ಲ ಬಂದು ಇದ್ಲಲ್ಲಿ ಬರೀತಾರಲ್ಲ, ಕಾಲು ಹೊಟ್ಟೆಲೆಲ್ಲ ಬರೆದು, ಹೌದೌದು, ಅದು ಒಂಥರ ಒದ್ದಾಡಿ ಒದ್ದಾಡಿ 2 ಗಂಟೆ ಬಿದ್ದೋಗ್ಬಿಡೋರು.
ಈ ಬರೆ ಹಾಕ್ತಾ ಇದ್ರಲ್ಲ, ಓಕೆ,
ಅದು ಅನ್ಕಾನ್ಸೆನ್ಸ್ ಅಂದರೆ ಇರ್ತಿರಲಿಲ್ಲ, ಪ್ರಜ್ಞೆ ಇರ್ತಿರಲಿಲ್ಲ.
ಪ್ರಜ್ಞೆನೇ ಇರ್ತಾ ಇರಲಿಲ್ಲ.
ಸೊ ಅವರು ಭಾಳ ಒಂದು ವರ್ಷ ಸ್ಕೂಲ್ಗೆ ಹೋಗಿಲ್ಲ ಹೆಣ್ಮಗಳು, SLC. ಭಾಳ ಎಲ್ಲ ಆಸ್ಪತ್ರೆಗೆ ತೋರಿಸಿದ್ದಾರೆ, ರಿಪೋರ್ಟ್ is normal, but ಯಾಕೆ? ಆಮೇಲೆ ಸರಿ ಇಲ್ಲಿ ಅವ್ರು ಯಾರೋ ಒಂದು ಆ ಫ್ಯಾಕ್ಟ್ರಿಗೆ ಇಲ್ಲ ಅಡ್ವೈಸರ್ ಹೋಗಿದ್ದಾರೆ ಕರ್ನಾಟಕದವರು, ಅವ್ರ ಹತ್ರ ಇವ್ರು ಹೇಳ್ಕೊಂಡಿದ್ದಾರೆ. ಆ ಅಡ್ವೈಸರ್ ಇನ್ನೊಂದು ಕಂಪ್ನಿಗೆ ಬಂದು ಅಲ್ಲಿಗೆ ಏನೋ ಈ ಥರ ಚರ್ಚೆ ಮಾಡಿದ್ದಾರೆ, ಈ ಥರ ನೋಡಿ ಸರ್ ಆಗ್ಬಿಟ್ಟಿದೆ ಅಂತ. ಸೊ ಅವರು ನನಗೆ ರೆಫರ್ ಮಾಡಿದಂಥ ಸಂದರ್ಭದಲ್ಲಿ ನನ್ನ ಹತ್ರ ಬಂದರು. 3 ದಿನಕ್ಕೆ ಅವರು ಹುಷಾರಾಗಿ ಅವ್ರ ಮನೆಗೆ ವಾಪಸ್ ಹೋಗಿದ್ದಾರೆ. ಈಗ ಈ ತಾನೇ ಈಗ ತಾವು ಇಂಟರ್ವ್ಯೂ ಮಾಡಿದ್ರಿ, 1.5 ವರ್ಷ ಆಗಿದೆ. ಆ ಹುಡುಗಿ ಕಾಲೇಜ್ಗೆ ಹೋಗ್ತಾ ಇದ್ದಾಳೆ, ಸೆಕೆಂಡ್ PUC exam ಬರೀತಾಳೆ ನೆಕ್ಸ್ಟ್.
ಓಕೆ, ಅವರು ಹಾಸ್ಪಿಟ್ಲ್ ಅಡ್ಮಿಟ್ ಆಗಿರಲಿಲ್ವ?
ಇಲ್ಲ, ಅಂದರೆ ಇಲ್ಲೇ ಹೌದು, ಮಂತ್ರ ಚಿಕಿತ್ಸೆ ಅಷ್ಟೇ.
ಬರೀ ಮಂತ್ರ ಚಿಕಿತ್ಸೆನಾ?
ಈಗಿರೋರು ಈಗ ನಾನು ಹೇಳಿದ್ದು ಜಾರ್ಖಂಡ್ದು. ಈಗ ತಾವು ನಮ್ಮ ಆಸ್ಪತ್ರೆಯಲ್ಲಿ ಇದ್ದಾರೆ ಈಗ. ಅವರು ರಾಜಸ್ಥಾನದವರು. ಅವರು ಕೆನಡಾದಲ್ಲಿ ಚಿಲ್ಡ್ರನ್ ಹಾರ್ಟ್ ಸ್ಪೆಷಲಿಸ್ಟು ಅವರು ಯಜಮಾನರು. ಅವರು ಮೇನಕಾ ಅಂದರು ನಮ್ಮಲ್ಲಿ 1 ತಿಂಗಳು ಇದ್ದರು. ಅವ್ರಿಗೆ ವೀಲ್ ಚೇರಲ್ಲಿ 3-3.5 ವರ್ಷ ಅವ್ರು ಇರೋದು. ಅವ್ರು ಎದ್ದೇಳಕ್ಕೂ ಆಗ್ತಿರಲಿಲ್ಲ, ಕೂರಕ್ಕಾಗ್ತಿರ್ಲಿಲ್ಲ. ನಮ್ಮದು ಟ್ರೀಟ್ಮೆಂಟು ಮಂತ್ರಚಿಕಿತ್ಸೆ ಎರಡನ್ನೂ ಮಾಡಿದ್ದೀವಿ. ಸೊ ಈಗ ಅವ್ರು ನಡೀತಾ ಇದ್ದಾರೆ. ವೀಲ್ ಚೇರು ಇಲ್ಲಿ ಬಂದ ಮೇಲಿಂದ ಹತ್ತಿಲ್ಲ.
ಡಾಕ್ಟ್ರೇ ಅವರ ಹೆಂಡತಿಯನ್ನು ಕರ್ಕೊಂಡು ಇಲ್ಲಿಗೆ ಬಂದರು,
ಇದು ಈಗಲೂ ಅಲ್ಲೇ ಇದ್ದಾರೆ, ಆಸ್ಪತ್ರೆಯಲ್ಲಿದ್ದಾರೆ.
ಈಗ ಗುಣಮುಖ ಆಗಿದ್ದಾರೆ. ಮಾತಾಡಿಸ್ಬೋದು ಅವ್ರನ್ನ?
ಖಂಡಿತವಾಗ್ಲೂ ಮಾತಾಡಿಸ್ಬೋದು, ನಂದೇನು ಅಭ್ಯಂತರ ಇಲ್ಲ.
ಈಗ ಮಂತ್ರ ಚಿಕಿತ್ಸೆ ಕೆಲಸ ಮಾಡುತ್ತೆ ಅಂತ ಹೇಳ್ತಿಲ್ಲ. ಈ ಮಂತ್ರ ಹೇಳಿದಿಲ್ಲ, ಈಗ ನೀವು ಹೇಳಿದ ಸನಾತನ ಧರ್ಮದಲ್ಲಿ ಇವೆಲ್ಲ ಮೊದಲಿಂದಲೇ ಬಂತದ್ದು, ಪಂಚಭೂತಗಳ ಆಧಾರದ ಮೇಲೆ ಮಾಡಿರುವಂಥದ್ದು ಅಂತ. ಹೇಗೆ ಗುರುಗಳೇ ಇದು ಈ ಚಮತ್ಕಾರ ಹೇಗೆ?
ಇದು ಚಮತ್ಕಾರ ಅಲ್ಲ, ಸಾಧನೆ. ನನಗೊಂದೊಂದು ಸಲ ಅನಿಸ್ತದೆ ಪವಾಡಗಳು ಇವೆಲ್ಲದಕ್ಕಿಂತ ಸಾಧನೆ. ಒಬ್ಬೊಬ್ಬರು ಒಂದೊಂದು ಸಾಧನೆ ಮಾಡ್ತಾ ಹೋದರೆ ಹಾಗೇ ಆಗ್ತದೆ. ಯಾವ್ಯಾವ ಕೆಲಸದಲ್ಲಿ ನಾವಿರ್ತೀವೋ ಆ ಕೆಲಸದಲ್ಲಿ ಸಾಧನೆ ಮಾಡ್ತಾ ಹೋಗ್ಬೇಕು. ಈಗ ಅರ್ಜುನ ಬಿಲ್ಲು ಬಾಣದಲ್ಲಿ ಸಾಧನೆ ಮಾಡ್ದ, ಅವನೊಂದು ಬಿಲ್ಲು ಬಾಣದಲ್ಲಿ ಭಾಳ ಚತುರ ಅಂತ ನಾವು ಕರಿತೀವಿ. ಹಾಗೆ ಗದೆಯಲ್ಲಿ ಭೀಮ ಸಾಧನೆ ಮಾಡ್ದ, ಆದರೆ ಗದೆ ವಿದ್ಯೆ ಅಷ್ಟು ಅರ್ಜುನಿಗೆ ಬರಲಿಲ್ಲ. ಯಾರು ಯಾವ್ಯಾವ ಸಾಧನೆ ಮಾಡ್ತಾರೋ ಅದ್ರಲ್ಲಿ ಬಂದೇ ಬರ್ತದೆ ಅನ್ನೋದಕ್ಕೆ ನಿದರ್ಶನ. ಈಗ ನನಗೆ ಮೊದಲಿಂದನೂ ಈ ಮಂತ್ರ ಚಿಕಿತ್ಸೆ ಬಗ್ಗೆ, ಈ ಸಾಧನೆ ಮಾಡೋದ್ರ ಬಗ್ಗೆ, ಈಗ ನಾನು ಮೌನ ಇರ್ತೀನಿ, ಉಪವಾಸ ಇರ್ತೀನಿ. ನಾನು ಈಗ ನವರಾತ್ರಿನೇ ತೊಗೊಳ್ಳಿ, ನಾನು ವಿದ್ಯಾರ್ಥಿ ಜೀವನದಿಂದ ಉಪವಾಸ ಮೌನ ಇರ್ತೀನಿ. ಪ್ರತಿ ವರ್ಷವೂ ಮೌನ ಉಪವಾಸ ಇದ್ದು ಬೀಜಾಕ್ಷರದ ಮಂತ್ರಗಳನ್ನು ಜಪ ಮಾಡ್ತೀವಿ. ಪ್ರತಿ ಮಂಗಳವಾರ ತೊಗೊಳ್ಳಿ, ಅವತ್ತು ಉಪವಾಸ ಮೌನ ಇರ್ತೀನಿ, ವ್ಯವಹಾರಿಕವಾಗಿ ಏನೂ ಮಾಡಲ್ಲ, ಜಪ ಮಾಡ್ತೀನಿ, ಧ್ಯಾನ ಮಾಡ್ತೀನಿ. ನಾನು ಸಂಪಾದನೆ ಮಾಡೋದೆಲ್ಲ ಸಮಾಜಕ್ಕಾಗಿ. ಈ ಸಮಾಜದಲ್ಲಿರೋ ಜನರು ಸಂಪಾದನೆ ಮಾಡೋದು ಅವ್ರ ಮಕ್ಕಳಿಗಾಗಿ, ಅವ್ರ ಮರಿಗಳಿಗಾಗಿ, ಅವ್ರ ಮೊಮ್ಮಕ್ಕಳಿಗಾಗಿ. ನನ್ನ ಸಂಪಾದನೆ ಅನ್ನೋದು ಇದು ನನ್ನ ಸಂಪಾದನೆ, ಈ ಜಡ ವಸ್ತು ಸಂಪಾದನೆ ನಂದಲ್ಲ. ಈ ಸಾಧನೆಯನ್ನು ಮಾಡಿಕೊಂಡು ಇದರಲ್ಲಿ ಬಂದಂಥ ಫಲನ ಸಮಾಜಕ್ಕೆ ಹಂಚಬೇಕು ಅನ್ನೋದೇ ನನ್ನ ಮೂಲ ಉದ್ದೇಶ.
ಇದು wrightnews.